ಏನು ಪ್ರಾಬ್ಲಮ್ ಇಲ್ಲ, ಅವು ರೋಗ ಒಂದು ಎಚ್ಚರಿಕೆಯನ್ನು ವಹಿಸಿರ್ತಾರೆ. ಇದು ಒಂದನೇದು.
ಹೋ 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 ಒಂದದು.
ಇನ್ನು ಎರಡನೇದೇನಪ್ಪ ಅಂತಂದರೆ, ಈ ರೈತರಲ್ಲಿ ಏನಾಗ್ತದೆ ಅಂದ್ರೆ ಸಾಮಾನ್ಯವಾಗಿ
ಹ್ಮ್ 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 ಹೋ ಹ್ಮ್
ಬದುಗಳನ್ನು ಕ್ಲೀನ್ ಇಡಲ್ಲ. ಇಲ್ಲಿ ಆಫ್ ಸೀಸನ್ನಲ್ಲಿ ಅಂದರೆ ಈ ಭತ್ತ ಇಲ್ಲದ ಸಂದರ್ಭದಲ್ಲಿ ಈ ಪೆರಿಕ್ಲೇರಿಯಾ ವರೈಜಾ ಅನ್ನುವ ಒಂದು ಬೆಂಕಿ ರೋಗದ ಶಿಲೀಂಧ್ರ ಸಾಮಾನ್ಯವಾಗಿ ಆ ಒಂದು ಬದುಗಳ ಮೇಲೆ ಬದುಕ್ತದೆ, ಆಶ್ರಯನ ಪಡೆದಿರ್ತವೆ.
ಆಶ್ರಯ ಪಡ್ಕೋತದೆ. ಹ್ಮ್
ಬದುಗಳೇನು ನಾವು ಅನೇಕ ಹುಲ್ಲು ಜಾತಿಯ ಕಸಗಳು ಏನಿರ್ತವೆ, ಗರಿಕೆ ಇರ್ಬೋದು, ತುಂಗೆ ಇರ್ಬೋದು, ಇವುಗಳ ಮೇಲೆ ಹಲವಾರು ಈ ಸಸ್ಯ ಭತ್ತ ಜಾತಿಯ ಹುಲ್ಲುಗಳ ಮೇಲೆ ಈ ಶಿಲೀಂಧ್ರ ಬೆಳವಣಿಗೆ ಹೊಂದ್ತದೆ. ಹಾಗಾಗಿ ಆಫ್ ಸೀಸನ್ ಅಂದರೆ ಗದ್ದೆ ಭತ್ತ ಇಲ್ಲದ ಸಂದರ್ಭದಲ್ಲಿ ರೈತರು ಆದಷ್ಟು ತಮ್ಮ ಬದುಗಳನ್ನು ಕ್ಲೀನ್ ಇಡೋದ್ರಿಂದ ರೋಗದ ತೀವ್ರತೆಯನ್ನು ಮುಂದಿನ ವರ್ಷ ರೋಗದ ತೀವ್ರತೆಯನ್ನು ಕಡಿಮೆ ಮಾಡ್ಬೋದು.
ಹ್ಮ್ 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 ಹೋ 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 ಹ್ಞೂ
ಇನ್ನು ಭತ್ತದ ಬೀಜ ಸೆಲೆಕ್ಟ್ ಮಾಡಬೇಕಾದಾಗ ಬೀಜ ರೋಗರಹಿತವಾಗಿರ್ಬೋದು, ಇಲ್ಲಪ್ಪ ಅಂತಂದ್ರೆ ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತಬೇಕು.
ಮಾಡಬೇಕು.
ಇದು ಜನರಲ್ ಆಗಿ ರೈತರಿಗೆ ನಾವು ಪ್ರಾರಂಭದ ಹಂತದಲ್ಲಿ ಹೇಳ್ತೀವಿ. ಅದಕ್ಕೆ ಕಾರ್ಬನ್ ಡೈಜಿನ್ ಅನ್ನುವ ಒಂದು ಶಿಲೀಂಧ್ರ, ಕಾರ್ಬನ್ ಡೈಜಿನ್ 2 ಗ್ರಾಂ ಪ್ರತಿ ಕೆಜಿ ಬೀಜಕ್ಕೆ.
ಕಾರ್ಬನ್ ಡೈಸಮ್
ಏನು ನೀವು ನರ್ಸರಿ ಬೀಜ ಹಾಕಿ ನೆನೆಸಿ ಮೊಳಕೆ ಬರೆಸ್ತಿರಲ್ಲ, ಮೊಳಕೆ ಬರೆಸಿದಂಥ ಬೀಜಕ್ಕಾದರೂ ಬೀಜೋಪಚಾರ ಮಾಡಿ, ಅಥವಾ ಈ ಕಾರ್ಬನ್ ಡೈಜಿನ್ ಅನ್ನುವ ದ್ರಾವಣವನ್ನು ಮಾಡಿ ಬೀಜವನ್ನು ಅದರಲ್ಲಿ ಒಂದು ಅರ್ಧ ತಾಸು ನೆನೆಸಿ ನಂತರ ಅದನ್ನು ನಾವು ಬೀಜಕ್ಕೆ ಸಸಿಗೆ ಹಾಕೋದ್ರಿಂದ ರೋಗದ ತೀವ್ರತೆಯನ್ನು ನಾವು ಕಡಿಮೆ ಮಾಡ್ಬೋದು.
ಲೇಪಿಸಿ 2 ಗ್ರಾಂ ಪ್ರತಿ ಕೆಜಿ ಬೀಜಕ್ಕೆ.
2 ಗ್ರಾಂ ಪ್ರತಿ ಕೆಜಿ.
ಹ್ಮ್ ಹ್ಮ್
ಇನ್ನು ನಂತರ ದಿನಗಳಲ್ಲಿ ಅಂದರೆ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಿದ ನಂತರ, ನಾಟಿ ಆದ ನಂತರ ಸಹ ನಾವು ಮೇನ್ ಗದ್ದೆಯಲ್ಲಿ ರೋಗವನ್ನು ನೋಡ್ತೀವಿ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಾವು ಶಿಫಾರಸು ಮಾಡಿದ ರಾಸಾಯನಿಕ, ಅದರಲ್ಲಿ ಮುಖ್ಯವಾಗಿ ಸಾರಜನಕಯುಕ್ತ ರಸಗೊಬ್ಬರವನ್ನು ಶಿಫಾರಸು ಎಷ್ಟು ಮಾಡಿರ್ತದೆ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚು ಯೂಸ್ ಮಾಡಲಾರ್ದೆ ಬೆಳಿಬೇಕು ಒಂದು.
ಹ್ಮ್
ಎರಡನೇದೇನಪ್ಪ ಅಂತಂದರೆ ನಾವು ಪ್ರಾರಂಭದಲ್ಲಿ ರೋಗವನ್ನು ಗುರುತಿಸಿ 1 ರಿಂದ 2 ಸಲ ಅಂದರೆ ನಾಟಿ ಮಾಡಿದ ನಂತರ ಟಿಲ್ಲರಿಂಗ್ ತಂಡೆ ಒಡೆಯುವ ಸಮಯದಲ್ಲಿ, ತಂಡೆ ಒಡೆಯುವ ಸಮಯ ಭಾಳ ಕ್ರಿಟಿಕಲ್ ಇರುತ್ತೆ.
ಹ್ಮ್ ಹೌದು,
ಹಾಗಾಗಿ ಅಂತಹ ಸಮಯದಲ್ಲಿ ರೋಗವನ್ನು ನೋಡಿದರೆ ಅಲ್ಲಿಯೂ ಸಹ ನಾವು ಅನೇಕ ಶಿಲೀಂಧ್ರನಾಶಕಗಳು, ಈಗ ಟ್ರೈಸೈಕ್ಲೋಸೋಲ್ ಅನ್ನುವ ಒಂದು ಶಿಲೀಂಧ್ರನಾಶಕ ಇದೆ, ಅದು 1 ಮಿಲಿ 1 ಲೀಟರ್ ನೀರಿಗೆ ತಂದರಲ್ಲಿ ಒಂದು ಸಿಂಪಡಣೆ, ಅಥವಾ ಸೇಮ್ ಕಾರ್ಬನ್ ಡೈಜಿನ್ ಅನ್ನುವ ಒಂದು ಶಿಲೀಂಧ್ರನಾಶಕ.
ಪೆಂಡಿ ಒಡೆಯುವ ಸಂದರ್ಭದಲ್ಲಿ
ಇನ್ನು ಇತ್ತೀಚಿನ ದಿನಗಳಲ್ಲಿ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಅಂತೇಳಿ ಕಾಂಬಿನೇಷನ್ ಇರ್ತಕ್ಕಂಥ ನೆಟಿವ್ ಅನ್ನೋ ಒಂದು ಬಹಳ ಒಂದು ವಾಣಿಜ್ಯ ಹೆಸರಿನ ಮೇಲೆ ಬಹಳ ರೈತರಿಗೆ ಪ್ರಚಲಿತವಾಗಿರ್ತಕ್ಕಂಥ ಶಿಲೀಂಧ್ರನಾಶಕ, ಇದನ್ನು ಸಹ ನಾವು ಸಿಂಪಡಣೆ ಮಾಡಬೇಕಾಗತ್ತೆ.
ನೇಟಿವ್, ಹೌದು, ಹೆಸರಿನ ಮೇಲೆ, ಹೌದು. ಹ್ಮ್ ಹ್ಮ್
ಇದು ಆದರೂ ಅಷ್ಟೇ 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದ ರೋಗವನ್ನು ಹತೋಟಿ ಮಾಡ್ಬೋದು.
ಹತೋಟಿ ಮಾಡ್ಬೋದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ರೈತರಿಗೆ ಇನ್ನೊಂದು ಮುಖ್ಯ ವಿಷಯ ನಾನು ತಿಳಿಯಬಯಸುವುದೇನಂತಂದರೆ, ಈ ಬೆಂಕಿ ರೋಗದ ತೀವ್ರತೆ ಮುಖ್ಯವಾಗಿ ವಾತಾವರಣ ಮೇಲೆ ಅವಲಂಬನೆ ಆಗಿರುತ್ತೆ.
ಹೋ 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 ಹೋ
ಹಾಗಾಗಿ ರೈತರು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣ ಇದ್ದರೆ ಇಮಿಡಿಯೇಟಾಗಿ ಅವರು ಸಿಂಪಡಣೆಯನ್ನು ಮಾಡಬೇಕಾಗತ್ತೆ.
ಹ್ಮ್
ಅದಕ್ಕೆ ಯಾವ ಥರ ವಾತಾವರಣ ಬೇಕಂತಂದರೆ, ಒಂದು ರಾತ್ರಿ ಉಷ್ಣಾಂಶ.
ಹೋ ಹೋ ಹ್ಮ್
ರಾತ್ರಿ ಉಷ್ಣಾಂಶ 19 ಡಿಗ್ರಿ ಅಂದರೆ ಭತ್ತದ ಒಂದು ತಂಡೆ ಒಡೆಯುವ ಸಮಯದಿಂದ ಹಿಡಿದು ತೆನೆ ಹಾರ್ವೆಸ್ಟ್ ಮಾಡುವ ಸಮಯದವರೆಗೆ, ಆ ಸಮಯದಲ್ಲಿ ಏನಾದರೂ ರಾತ್ರಿ ಉಷ್ಣಾಂಶ ನಾವು ಕಡಿಮೆ ಆದರೆ, ಅದಕ್ಕೆ 19 ಡಿಗ್ರಿಗಿಂತ ಕಡಿಮೆ ಆದರೆ ಇದು ನಾವು 19 ಡಿಗ್ರಿ ಅಂತ ಕರಿತೀವಿ.
ಹಾಂ ಹ್ಮ್ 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 ಹ್ಮ್.
ಇದು 19ಕ್ಕಿಂತ ಕಡಿಮೆ ಹೋಗಿ ನೆಕ್ಸ್ಟ್ ಡೇ ಅಂದರೆ ಮುಂದಿನ ದಿವಸ ವಾತಾವರಣದಲ್ಲಿ ಏನಾದರೂ ಮೋಡ ಮುಸುಕಿದ ವಾತಾವರಣವಿದ್ದು ತುಂತುರ ಮಳೆ ಬಂದರೆ 1 ರಿಂದ 2 ದಿವಸದಲ್ಲಿ ಬೆಂಕಿ ರೋಗ ಸಾಮಾನ್ಯವಾಗಿ ಬರುತ್ತೆ ಅಂತ ರೈತರು ತಲೆಗಿಟ್ಕೋಬೇಕು.
ಹಾಂ. ಹ್ಞೂ. ಹೋ ಹೋ. ಅಂದರೆ ಇದು ಚಳಿಗಾಲದ ಪ್ರಮಾಣದಲ್ಲಿ ವ್ಯಾಪಿಸ್ಕೊಳ್ಳೋ ಜಾಸ್ತಿ ಬರೋದು ಸಾಮಾನ್ಯ.
ಜಾಸ್ತಿ ಬರೋದು ಸಾಮಾನ್ಯ.
ಹಾಂ
ಹಾಗಾಗಿ ರಾತ್ರಿ ಉಷ್ಣಾಂಶ ಮತ್ತು ವಾತಾವರಣದಲ್ಲಿರ್ತಕ್ಕಂಥ ಒಂದು ಆಂದ್ರತೆ ಅಥವಾ ಮಳೆಯಿಂದ ಕೂಡಿರತಕ್ಕಂಥ ವಾತಾವರಣ, ಅಂದರೆ ಮೋಡ ಮುಸುಕಿದ ವಾತಾವರಣ, ಡ್ರಿಸ್ಲಿಂಗ್ ರೇನ್ ಇತ್ತಪ್ಪ ಸಾಮಾನ್ಯವಾಗಿ ಇಂಥ ವಾತಾವರಣ ನಾವು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಕೆಲವೊಂದು ಸಲ ನಾವು ನೋಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ. ಹ್ಞೂ. ಹೋ ಹೋ. ಡ್ರಿಸಲಿಂಗ್ ರೇನ್ ಅಂತಂದರೆ ಚಿಟಿ ಚಿಟಿ ಹಚ್ಕೊಳ್ಳೋದು.
ಹಚ್ಚಿರ್ತಾರೆ.
ಹಾಂ, ಹೌದು.
ಈಗ ಡಿಪ್ರೆಷನ್ ಎಫೆಕ್ಟ್ ಆಗಿ ಆ ಸಮಯದಲ್ಲಿ ವಾತಾವರಣದ ವೈಪರೀತ್ಯ ಆಗಿ ನಾವು ಸಾಮಾನ್ಯವಾಗಿ ತೆನೆಯ ಮಾಗುವ ಸಮಯದಲ್ಲಿ ನಾವು ಈ ವಾತಾವರಣವನ್ನು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ.
ವಾತಾವರಣದಲ್ಲಿ ವೈಪರೀತ್ಯ ಆಗಿ ಗಮನಿಸ್ಬೇಕು ರೈತರು.
ಈ ವಾತಾವರಣ ಇದ್ದರೆ ಡೆಫಿನೆಟ್ಲಾಗಿ ಬೆಂಕಿ ರೋಗ ತೀವ್ರತೆ ವಿತಿನ್ 1 ಅಥವಾ 2 ದಿವಸಗಳಲ್ಲೇ ಹೆಚ್ಚಾಗುತ್ತೆ.
ಹೆಚ್ಚಾಗ್ತದೆ. ಈ ಸಂದರ್ಭದಲ್ಲಿ ರೈತ ಬಾಂಧವರು ಎಚ್ಚರಿಕೆಯನ್ನು ವಹಿಸಬೇಕು.
ರೈತರು ಪ್ರಿಕಾಷನ್ ಆಗಿ ಅಂಥ ವಾತಾವರಣ ಇದ್ದರೆ ಇಮಿಡಿಯೇಟ್ ಆಗಿ ರೈತರು ಸಿಂಪರಣೆಯನ್ನು, ರೋಗ ಇರ್ಲಿಕ್ಕೂ ಸಹ ಸಿಂಪರಣೆಯನ್ನು ತೆಗೆದುಕೊಳ್ಳೋದು ಬಹಳ ಸೂಕ್ತ.
ಹಾಂ, ಉತ್ತಮ. ಹಾಂ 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 ಹಾಂ.
ಹಾಗಾಗಿ ರೈತರು ಇದ್ರ ಬಗ್ಗೆ ಹೆಚ್ಚು ಗಮನಿಸಬೇಕು.
ವಾತಾವರಣದಲ್ಲಿ ಏರುಪೇರಾದ್ರೂ ಕೂಡ ಇದು ಬರ್ತದೆ.
ಹೌದು, ಈ ವಾತಾವರಣ ಏನಾದರೂ ಇದು 19ಕ್ಕಿಂತ ಡಿಗ್ರಿ ಮೇಲೆ ಇತ್ತಪ್ಪ ಅಂದ್ರೆ ರೋಗದ ತೀವ್ರತೆ ಕಮ್ಮಿ.
ಹೌದು. ಹೋ ಹೋ ಹೋ.
ಅದಕ್ಕೆ ನಾವು ನಿಟೋ ಟೆಂಪ್ರೇಚರ್ ಅಂತ ನಾವು ಒಂದು ತಾಂತ್ರಿಕವಾಗಿ ಹೇಳ್ತೀವಿ. ಆ ಟೆಂಪ್ರೇಚರ್ ಇದ್ದರೆ ಮಾತ್ರ ಬೆಂಕಿ ರೋಗ.
ಹೇಳ್ತಿರ್ತೀವಿ,
ಆಮೇಲೆ ಎಷ್ಟೋ ಸಲ ನಾವು ರೇಡಿಯೋ ಮುಖಾಂತರ ರೈತರಿಗೆ ಮುನ್ನೆಚ್ಚರಿಕೆಯನ್ನು ಕೊಡ್ತೀವಿ.
ಕೊಡ್ತಿರ್ತೀವಿ
ಅದು ಯಾವ ಬೇಸಸ್ ಮ್ಯಾಗ ಅಂತಂದರೆ ಈ ಒಂದು ವಾತಾವರಣದ ಈ ಒಂದು ಅಂಶದ ಮೇಲೆ, ಒಂದು ರಾತ್ರಿ ಉಷ್ಣಾಂಶ ಮತ್ತು ನೆಕ್ಸ್ಟ್ ಒಂದು ಮೋಡ ಕವಿದ ವಾತಾವರಣ, ಆಂದ್ರತೆ, ಆಮೇಲೆ ಟೆಂಪ್ರೇಚರ್, ಇವೆಲ್ಲವೂ ಫ್ಯಾಕ್ಟರ್ ನೋಡ್ಕೊಂಡು ನಾವು ರೈತರಿಗೆ ಮುನ್ನೆಚ್ಚರಿಕೆಯನ್ನು ನಾವು ಕೊಡ್ತಾ ಇರ್ತೀವಿ.
ವಾತಾವರಣ ನೋಡಿಕೊಂಡು. ಹಾಂ. ಹ್ಞೂ ಹ್ಞೂ. ಹೌದು, ಉಷ್ಣತೆ. ಹಾಂ.
ವಿಶ್ವವಿದ್ಯಾಲಯದಿಂದ ಈ ಬೇಸಸ್ ಮೇಲೆ ಕೊಡ್ತಾ ಇದ್ವಿ. ಹಾಗೆ ರೈತರು ಇದ್ರ ಬಗ್ಗೆ ತಿಳ್ಕೊಂಡು ತಾವೇ ಒಂದು ಎಚ್ಚರಿಕೆ ವಹಿಸುವುದರಿಂದ ಬೆಂಕಿ ರೋಗವನ್ನು ಒಂದು ಕಡಿಮೆ ಖರ್ಚಿನಲ್ಲಿ ಮಾಡಬಹುದು.
ಹ್ಞೂ, ಮಾಡ್ಬೋದು.
ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ತಳಿಗಳು ಸಹ ರೋಗ ನಿರೋಧಕ ತಳಿಗಳಿವೆ. ಬಟ್ ಏನು ಪಾಪ್ಯುಲರ್ ತಳಿ ಏನಿದೆ ಅಷ್ಟು ರೋಗಕ್ಕೆ ತುತ್ತಾಗ್ತಾ ಇರ್ತದೆ. ಹಾಗಾಗಿ ರೋಗ ನಿರೋಧಕ ತಳಿಗಳನ್ನು ಸಹ ಆಗಾಗ್ಗೆ ಕಾಲ ಕಾಲಕ್ಕೆ ರೈತರು ತಿಳ್ಕೊಂಡು ಅವುಗಳನ್ನು ಬಳಸೋದು ಭಾಳ ಸೂಕ್ತ.
ಹ್ಞೂ ಹ್ಞೂ. ಈಗ ತೆನೆ ಬರುವಂಥದ್ದು ತಾವು ನೆಕ್ ಬ್ಲಾಸ್ಟ್ ಅಂತ ಹೇಳಿದ್ರಿ, ಕುತ್ತಿಗೆ ಈ ಸಮಯದಲ್ಲಿ ಬೆಂಕಿ ರೋಗ ಬರುವಂಥದ್ದು, ಆ ಒಂದು ಲಕ್ಷಣಗಳು ಹೇಗಿರ್ತವೆ?
ಇಲ್ಲಿಯೂ ಸಹ ಈ ಕುತ್ತಿಗೆ ರೋಗದಂತಂದ್ರೆ ಏನು, ತೆನೆ ಒಂದು ಡೇಟ್ ಇರುತ್ತೆ, ಎಲ್ಲಿ ಆ ಪ್ಯಾನಿಕಲ್ ಎಮರ್ಜೆನ್ಸ್ ನಾವು ಕರಿತೀವಿ.
ಹ್ಞೂ.
ಆ ಪ್ಯಾನಿಕಲ್ ಎಲ್ಲಿ ಉತ್ಪನ್ನವಾಗಿರುತ್ತೆ, ಎಮರ್ಜ್ ಆಗಿರುತ್ತೆ, ಆ ಒಂದು ಜಾಯಿಂಟ್ನಲ್ಲಿ ಫಸ್ಟ್ ಕಂದು ಬಣ್ಣದ ಮಚ್ಚೆ ಕಾಣುತ್ತೆ.
ಮಚ್ಚೆ ಕಂಡು ಬರ್ತದೆ,
ಮಚ್ಚೆ ಕಾಣ ಇಮಿಡಿಯೇಟಾಗಿ ಕಂಡು ಬರ್ತದೆ. ಆ ಮಚ್ಚೆ ಕಂಡು ಬಂದ 1 ಅಥವಾ 2 ದಿವಸದಲ್ಲಿ ತೆನೆಯನ್ನು ಬೀಳಿಸ್ಬಿಡ್ತದೆ, ಬಿದ್ದು ಹೋಗ್ಬಿಡ್ತದೆ.
ಅದು ಬಿದ್ದು ಬಿಡ್ತದೆ ಕೆಳಗೆ.
ಆ ಒಂದು ತೂಕವನ್ನು ತಡೆದೆ ಅದೇನಾಗುತ್ತೆ, ಬಿದ್ದು ಹೋಗುತ್ತೆ.
ಹ್ಞೂ ಹ್ಞೂ. ನಿಶಕ್ತಿಯಾಗಿ ಅದು ಆ ಬಗಾತ್ರದಲ್ಲಿ
ಒಂದೇಳೆ ಪಾರ್ಷಿಯಲಿ ಇನ್ಫೆಕ್ಷನ್ ಆಯಿತು, ಅವಾಗ ಏನಾಗುತ್ತೆ, ತೆನೆ ಹಾಗೇ ಇರುತ್ತೆ, ಬಟ್ ತಾಳುಗಳಲ್ಲಿ ಕಾಳುಗಳು ಕಟ್ಟೋದು ಕಡಿಮೆ ಆಗುತ್ತೆ, ತಾಳಾಗುತ್ತೆ.
ಕಡಿಮೆ ಕಡಿಮೆ ತಾಲಾಗ್ಬಿಡ್ತದೆ.
1 ರಿಂದ 5ರಿಂದ ಡಿಪೆಂಡ್ಸ್ ಅಪಾನ್ ಆ ಒಂದು ರೋಗದ ತೀವ್ರತೆ ಮೇಲೆ ತೆನೆ ತಾಳಾಗೋದನ್ನು ನಾವು ನೋಡ್ತೇವೆ.
ಇದನ್ನ ರೈತ ಬಾಂಧವರು ತಾವು ಹೇಳಿದ ಹಾಗೆ ಸಮಗ್ರ ಪ್ರಮಾಣದಲ್ಲಿ ರೋಗದ ನಿರ್ವಹಣೆಯನ್ನು ಮಾಡಿದ್ರೆ ಉತ್ತಮ ಅಂತ ಹೇಳ್ತಾರೆ. ಬೀಜದ ಆಯ್ಕೆಯಿಂದ ಹಿಡ್ಕೊಂಡು ಇಲ್ಲಿ ಜಿಂಕನ್ನ ಕೊಡೋದ್ರಿಂದ ಹಿಡ್ಕೊಂಡು ವಾತಾವರಣ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಕೂಡ ಇದನ್ನು ಮಾಡಬಹುದು. ಈಗ ತಾವು ಇನ್ನೊಂದು ಹೇಳಿದ್ರಿ, ರೈತ ಬಾಂಧವರು ಗಮನಿಸ್ತಾರೆ ಇದನ್ನ. ಈ ಹಂತದಲ್ಲಿ ರೈತ ಬಾಂಧವರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವಾತಾವರಣ ಹೇಗಿದೆ ರೈತ ಬಾಂಧವರು ಸರಿಯಾಗಿ ಗಮನಿಸಬೇಕು ಹೊಲದಲ್ಲಿ. ಆದ್ರೆ ಈ ಒಂದು ಮಾಡ್ಲಿಲ್ಲಪ್ಪ ಅಂತಂದ್ರೆ ತೀವ್ರತೆ ಹೆಚ್ಚಾಗ್ತದೆ, ಇಳುವರಿ ಪ್ರಮಾಣ ಕಡಿಮೆ ಆಗ್ತದೆ, ಮತ್ತೆ ಸಿಂಪರಣೆಯ ವಿಧಾನಗಳು ಕೂಡ ಸಂಖ್ಯೆಯು ಕೂಡ ಏರುಪೇರು ಆಗ್ತದೆ. ಒಳ್ಳೆದು ಸರ್. ಜೊತೆಗೆ ಈಗ ಕಂದು ಚುಕ್ಕೆ ರೋಗ ಅಂತ ಹೇಳಿದ್ರಿ, ಸೀತ್ ಬ್ಲೈಟ್ ಅಂತ, ಇದು ಹೇಗಿರ್ತದೆ?
ಈಗ ಭತ್ತದಲ್ಲಿ ಬೆಂಕಿ ರೋಗದ ನಂತರ ಇನ್ನೊಂದು ಪ್ರಮುಖ ಒಂದು ಶಿಲೀಂಧ್ರ ರೋಗ ಅಂದ್ರೆ ಶೀತ್ ಬ್ಲೈಟ್ ಅಂತ.
ಇದನ್ನು ಕೂಡ ಶಿಲೀಂಧ್ರ,
ಇದನ್ನು ಕೂಡ ಶಿಲೀಂಧ್ರನೇ. ಇದು ಕಂದು ಮಚ್ಚೆ ರೋಗ ಅಂತ ಕರಿತೀವಿ, ಅಂಗಮಾರಿ ಮಚ್ಚೆ ರೋಗ, ಶೀತ್ ಬ್ಲೈಟ್ ಅಂತ ನಾವು ಕರಿತೀವಿ. ಅಂದ್ರೆ ಈ ರೋಗದ ಒಂದು ಶಿಲೀಂಧ್ರ ಸಾಮಾನ್ಯವಾಗಿ ಭೂಮಿಯಲ್ಲಿದ್ದು, ಏನು ಭತ್ತದ ಗದ್ದೆಯಲ್ಲಿ ಏನು ನೀರು ನಿಲ್ಲಿಸಿರ್ತೀವಿ, ನೀರಿನ ಮಟ್ಟದ ಮೇಲೆ ನೀರು ನಿಲ್ಲಿಸಿದಂಥ ಮೇಲ್ಭಾಗದಲ್ಲಿ ಪ್ರಾರಂಭದ ಚಿಹ್ನೆಯನ್ನು ನಾವು ನೋಡ್ತೀವಿ. ಇದು ಶೀತ್ ಬ್ಲೈಟ್. ಆ ಶೀತ್ ಏನಿರ್ತದೆ, ನೀರೇನು ನಿಂತಿರ್ತದೆ, 2 ಅಡಿ ನೀರು ನಿಂತಿ ಅದ್ರ ಮೇಲೆ ಮೇಲಿನ ಭಾಗದಲ್ಲಿ ಈ ಶಿಲೀಂಧ್ರ ಕೆಲವೊಂದು ಪ್ರದೇಶಗಳು, ಇದು ಭೂಮಿಯಿಂದ ಬರ್ತಕ್ಕಂಥ ಶಿಲೀಂಧ್ರದಿಂದ ಎಲ್ಲೆಲ್ಲಿ ಅದ್ರದ್ದು ರೋಗಾಣುವಿನ ಪ್ರಮಾಣ ಇರುತ್ತೆ ಅಲ್ಲಿ ನಾವು ಚಿಹ್ನೆಯನ್ನು ನೋಡ್ತೀವಿ. ಅಂದರೆ ಈ ನೀರು ನಿಲ್ಲಿಸಿದ ಮೇಲೆ ಆ ಶೀತ್ ಭಾಗ ಕಂದು ಬಣ್ಣಕ್ಕೆ ತಿರುಗುತ್ತೆ, ಕಪ್ಪು ಆಗುತ್ತೆ. ಆಮೇಲೆ ಅದೇನಾಗುತ್ತೆ, ಅಲ್ಲಿ ಒಣಗಿದ ಭಾಗ ಅಲ್ಲೆಲ್ಲೆಲ್ಲೆಲ್ಲಿ ಅಂದರೆ ಗದ್ದೆ ದೂರ್ಲಿದ್ದ ನೋಡಿದ ತಕ್ಷಣ ಶೀತ್ ಬೈಟ್ ಅಂತ ಗೊತ್ತಾಗುತ್ತೆ. ಅಂದರೆ ಅಲ್ಲಿ ಸಸಿಗಳು ಅಥವಾ ಮಡಿಗಳಲ್ಲಿ ಸಣ್ಣದಾಗಿರ್ತದೆ ಅಥವಾ ಕಂದು ಬಣ್ಣಕ್ಕೆ ತಿರುಗ್ತದೆ, ಒಣಗೋದನ್ನು ನೋಡ್ತೀವಿ. ಆ ಭಾಗವನ್ನು ನಾವು ಅಲ್ಲಿ ಹೋಗಿ ನೋಡಿದಾಗ, ಆ ಒಂದು ಬುಡವನ್ನು ಕಿತ್ತಿ ನೋಡಿದಾಗ ಆ ನೀರಿನ ಮೇಲ್ಭಾಗದಲ್ಲಿ ಕೊಳೆಯೋದನ್ನು ನಾವು ನೋಡ್ತೀವಿ. ಹಾಗಾಗಿ ಇದು ನಾವು ಎಂಟೈರ್ ಗದ್ದೆ ನೋಡ್ಲಿಕ್ಕೂ ಪ್ರಾರಂಭದಲ್ಲಿ ಕೆಲವೊಂದು ಭಾಗದಲ್ಲಿ ಒಂದು ನಾವು ಈ ಪ್ರಾರಂಭದ ಒಂದು ಚಿಹ್ನೆಯಾಗಿ ನಾವು ನೋಡ್ತೀವಿ.
ಇದರ ನಿರ್ವಹಣೆ ಹೇಗೆ?
ಇದು ಸಹ ಅಷ್ಟೇ, ಇದನ್ನೇನು ರೈತರು ನಿರ್ವಹಣೆ ಮಾಡಲಿಲ್ಲ ಅಂದರೆ ಇದು ಹೀಗೆ ಹರಡಿ ಸಂಪೂರ್ಣ ಗದ್ದೆಯನ್ನು ಸಾಯಿಸ್ತದೆ. ಹಾಗಾಗಿ ರೈತರು ಇದಕ್ಕೆ ಹತೋಟಿ ಮಾಡೋಕ್ಕೆ ಬಹಳ ಸಿಂಪಲ್. ರೈತರು ಈಗೇನು ಮಾರ್ಕೆಟ್ನಲ್ಲಿ ಸಿಗೋಂಥ ಒಂದು ಕಾರ್ಬನ್ ಡೈಜಿನ್ ಅನ್ನುವ ಶಿಲೀಂಧ್ರನಾಶಕ ಇರ್ಬೋದು, ಅಥವಾ ಎಕ್ಸಾಕೊನೋಜೋಲ್ ಅನ್ನೋ ಒಂದು ಶಿಲೀಂಧ್ರನಾಶಕ ಇರ್ಬೋದು, ಅಥವಾ ಈ ನೇಟಿವ್ ಏನು ಯೂಸ್ ಮಾಡ್ತಾರೆ ಅದು ಆಯಿತು. ಇವು ಎಲ್ಲವೂ ಶಿಲೀಂಧ್ರನಾಶಕಗಳು ಈ ಒಂದು ರೋಗಕ್ಕೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತವೆ. ಬಟ್ ರೈತರು ಶೀತ್ ಬ್ಲೈಟ್ ಮ್ಯಾನೇಜ್ ಮಾಡಬೇಕಾದಾಗ ಈ ಶಿಲೀಂಧ್ರನಾಶಕದಕ್ಕಿಂತ ರೈತರು ಕೆಲವೊಂದು ಪದ್ಧತಿಯನ್ನು ಅನುಸರಿಸೋದು ಭಾಳ ಮುಖ್ಯ. ಇದು ಮುಖ್ಯ ಏನಪ್ಪ ಅಂತಂದರೆ ನೀರನ್ನು ತೆಗಿಬೇಕು.
ಸಾಮಾನ್ಯ ನೀರನ್ನು ಖಾಲಿ
ಮಾಡಿ ಗದ್ದೆಯಲ್ಲಿರ್ತಕ್ಕಂಥ ನೀರನ್ನು ತೆಗೆದೇ ನಾವು ಸಿಂಪಡಣೆ ಮಾಡಿದ್ರೆ ಮಾತ್ರ ರೋಗ ನಿರ್ವಹಣೆ ಬಹಳ ತೀವ್ರವಾಗಿ ಕಡಿಮೆ ಮಾಡಬಹುದು.
ರೈತ ಬಾಂಧವರು ನೀರಲ್ಲಿ
ಸಿಂಪಡಣೆ ಮಾಡೋದ್ರಿಂದ ಎಷ್ಟೇ ಒಳ್ಳೆ ಕೆಮಿಕಲ್, ಎಷ್ಟೇ ಕಾಸ್ಟ್ಲಿ ಕೆಮಿಕಲ್ ಶಿಲೀಂಧ್ರನಾಶಕ ಬಳಸಿದ್ರು ಸಹ ಇಲ್ಲಿ ರೋಗದ ತೀವ್ರತೆ ಕಡಿಮೆ ಆಗೋದಿಲ್ಲ. ಹಾಗಾಗಿ ರೈತರು ಅದು ಶಿಲೀಂಧ್ರ ಬಹಳ ವೀಕ್ ಶಿಲೀಂಧ್ರ, ಜಸ್ಟ್ ಒಂದು ಸಿಂಪಡಣೆಯಿಂದನೇ ನಾವು ಹತೋಟಿ ಮಾಡ್ಬೋದು. ಬಟ್ ಪದ್ಧತಿ ಏನೈತೆಲ್ಲ ಬಹಳ ಮುಖ್ಯ. ಇಲ್ಲಿ ಏನು ಪದ್ಧತಿಯಪ್ಪ ಅಂದ್ರೆ ಫಸ್ಟ್ ಪದ್ಧತಿ, ಫಸ್ಟ್ ಒಂದು ಇದೇನಪ್ಪ ಅಂದ್ರೆ ನೀರನ್ನು ತೆಗೆಯೋದು ಒಂದು. ಎರಡನೇದೇನಪ್ಪ ಅಂತಂದ್ರೆ ಇಲ್ಲಿ ಸಿಂಪಡಣೆ. ಸಿಂಪಡಣೆಯನ್ನು ಸ್ವಲ್ಪ ರೈತರು ಈ ಬೆಂಕಿ ರೋಗದ ಹಾಗೆ ಮಾಡಬಾರ್ದು.
ಇಲ್ಲಿ ಬೆಂಕಿ ರೋಗದಲ್ಲಿ ಸಾಮಾನ್ಯವಾಗಿ ನಾವು ನಾಸಲನ್ನು ಮೇಲೆ ಇಟ್ಕೊಂಡು ಸಿಂಪಡಣೆ ಮಾಡ್ತೀವಿ.
ಹೌದು.
ಯಾಕಂದರೆ ಬೆಂಕಿ ರೋಗ ಸಾಮಾನ್ಯವಾಗಿ ಎಲೆಯ ಮೇಲೆ ಇರುತ್ತೆ, ಹಾಗಾಗಿ ರೋಗ ಶಿಲೀಂಧ್ರನಾಶಕ ಅಲ್ಲೇ ಬೀಳುತ್ತೆ, ಹಾಗಾಗಿ ಕಂಟ್ರೋಲ್ ಬರುತ್ತೆ.
ಎಲೆ ಮೇಲೆ ಇರ್ತದೆ. ಹಾಂ.
ಬಟ್ ಇಲ್ಲಿ ಶೀತ್ ಬ್ಲೈಟ್ ಏನಾಗುತ್ತೆ ಅಂದರೆ ಕೆಳಭಾಗದಲ್ಲಿ
ಹ್ಮ್ ಹ್ಮ್ ಎಲೆ ಕೆಳಭಾಗದಲ್ಲಿ
ಶೀತಿನ ಭಾಗದಲ್ಲಿರೋದ್ರಿಂದ ನಾವು ಯಾವುದೇ ಸಿಂಪಡಣೆ ಮಾಡಿದ್ರು ಆ ಭಾಗಕ್ಕೆ ಅದು ತಾಗಬೇಕು, ಅದು ಬೀಳಬೇಕು.
ತಾಕಬೇಕು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೇನಪ್ಪ ಅಂದ್ರೆ ನಾಸಲನ್ನು ಡೌನ್ ಕೆಳಗಡೆ ಮಾಡಿ ನೀರನ್ನು ಸಂಪೂರ್ಣ ತೆಗೆದು ನಾಸಲನ್ನು ಡೌನ್ ಮಾಡಿ ಆ ಒಂದು ಭಾಗಕ್ಕೆ ಅದು ಸಿಂಪಡಣೆ ದ್ರಾವಣ ಬೀಳಬೇಕು.
ಕೆಳಗಡೆ ಮಾಡಬೇಕು.
ಆ ಥರ ಸಿಂಪಡಣೆ ಮಾಡಿದರೆ ಇಮಿಡಿಯೇಟ್ ಆಗಿ ಈ ಶೀತ್ ಬ್ಲೈಟ್ ಭಾಳ ಈಸಿಯಾಗಿ ಹತೋಟಿ ಮಾಡ್ಬೋದು.
ಹಾಂ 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 ಹಾಂ
ರೈತರು ಇದ್ರ ಬಗ್ಗೆ ಏನು ವಿಚಾರಣೆ ಮಾಡೋಂಥದ್ದಲ್ಲ, ಯಾಕಂದ್ರೆ ಇದ್ರ ಬಗ್ಗೆ ಏನು ವರಿ ಮಾಡೋವಂಥ ಏನು ಸಿಂಪಲ್ ಏನಪ್ಪ, ಎರಡೇ ಕೆಲಸ ಮಾಡ್ಬೇಕು ರೈತರು.
ಒಂದು ಒಂದು ದುರ್ಬಲ ಹೌದೌದು.
ಒಂದು ಕೆಲಸ ಏನಪ್ಪ ಅಂದ್ರೆ ಗದ್ದೆಯ ಸಂಪೂರ್ಣ ನೀರನ್ನು ತೆಗಿಬೇಕು, ಆಮೇಲೆ ಸಿಂಪಡಣೆ ಮಾಡಬೇಕು.
ಹ್ಮ್
1 ರಿಂದ 2 ದಿವಸ ಗದ್ದೆ ನೀರು ಬಿಡಬಾರ್ದು, ನಂತರ ನೀವು ಬಿಡಿ, ಏನೂ ತೊಂದರೆ ಆಗಲ್ಲ.
ಹೋ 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 ಹ್ಮ್ ಹ್ಮ್
ಹಾಗಾಗಿ ರೈತರು ಏನು ಮತ್ತೆ ನಾನು ಪದೇ ಪದೇ ಈ ಶೀತ್ ಬ್ಲೈಟ್ ಅಥವಾ ಮಚ್ಚೆ ರೋಗ ನಿರ್ವಹಣೆ ಬಗ್ಗೆ ನಾನು ಹೇಳೋದಾದರೆ ರೈತರು ನಾಸಲನ್ನು ಡೌನ್ ಮಾಡಿ ಸಿಂಪಡಣೆ ಮಾಡಿ 2 ದಿವಸ 24 ಗಂಟೆ ಅಥವಾ 48 ಗಂಟೆ ನಂತರ ನೀವು ಮಾಡಿದ ನಂತರ ಈ ಮಿನಿಮಮ್ 24 ಗಂಟೆ, ಮ್ಯಾಕ್ಸಿಮಮ್ 48 ಏನಾದರೂ ಏನು ಭತ್ತಕ್ಕೆ ಏನಾಗಲ್ಲ, ಇನ್ನೂ ಹೆಚ್ಚು ರೋಗದ ತೀವ್ರತೆ ಕಡಿಮೆ ಆಗುತ್ತೆ.
ಮತ್ತೆ ನೀರನ್ನು ಮಡಿಗೆ ಎಷ್ಟು ದಿವಸಕ್ಕೊಂದ್ಸಲ ಸೇರಿಸ್ಬೇಕು? ಸಿಂಪರಣೆ ಮಾಡಿದ ನಂತರ
48 ತಾಸು ಏನಾದರೂ ತೆಗೆದುಬಿಟ್ರೆ ನಂತರ ನೀವು ಸಾಮಾನ್ಯವಾಗಿ ಮತ್ತೆ ಆಮೇಲೆ ಆ್ಯಸ್ ಯೂಸ್ವಲ್ ನೀವು ಯಾವ ಥರ ನಿಲ್ಲಿಸ್ತಾರೆ ಆ ಥರ ನಿಲ್ಲಿಸೋದ್ರದ್ದೇನು.
ಕಡಿಮೆ ಆಗುತ್ತೆ. ಹ್ಮ್
ಈ ಥರ ಮಾಡೋದ್ರಿಂದ ಶೀತ್ ಬ್ಲೈಟ್ ಭಾಳ ಒಂದು ಈಸಿಯಾಗಿ ಹತೋಟ ಮಾಡ್ತಕ್ಕಂಥ ರೋಗ.
ಸುಲಭವಾದಂಥ ಒಂದು ಹಾಂ
ಅದ್ರ ಬಗ್ಗೆ ರೈತರು ಏನು ಭಾಳ ತಲೆ ಕೆಡಿಸೋದು ಬೇಕಾಗಿಲ್ಲ.
ಬೇಕಾಗಿಲ್ಲ. ಹಾಂ ಹಾಂ
ಒಂದು ಪ್ರತಿ ಸಲ, ಪ್ರತಿ ವಾರ, ಪ್ರತಿ ದಿವಸ ಗಮನಿಸಬೇಕು.
ಗಮನಿಸಬೇಕು. ಹಾಂ
ಎಲ್ಲಿ ಆಗಲೇ ಗೊತ್ತಾಗುತ್ತೆ ಅದು. ಶೀತ್ ಬ್ಲೈಟ್ ಬಂದ ತಕ್ಷಣ ಅಲ್ಲಿ ಬೆಳೆ ಕುಂಠಿತ ಇರ್ತದೆ, ಸಾಯೋದನ್ನು ನೋಡ್ತೀವಿ, ಹಳದಿ ಆಗೋದನ್ನು ನೋಡ್ತೀವಿ. ಅಲ್ಲಿ ಹೋಗಿ ಸ್ವಲ್ಪ ಅಬ್ಸರ್ವ್ ಮಾಡಿದಾಗ ಶೀತ್ ಬ್ಲೈಟ್ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ನೀರನ್ನು ತೆಗೆದು ಸಿಂಪಡಣೆ ಮಾಡೋದ್ರಿಂದ ಈ ರೋಗವನ್ನು ಭಾಳ ಕಡಿಮೆ ಖರ್ಚಿನಲ್ಲಿ ಹತೋಟಿ ಮಾಡಬಹುದು.
ಹ್ಮ್ ಹ್ಮ್ ಇನ್ನೊಂದು ಕಾಡಿಗೆ ರೋಗ ಹೇಳಿದ್ರಿ, ಇದು ಹೇಗಿರ್ತದೆ, ಯಾವ ಹಂತಕ್ಕೆ ಬರ್ತದೆ, ಲಕ್ಷಣಗಳು ಹೇಗಿರ್ತವೆ?
ಇತ್ತೀಚಿನ ವರ್ಷಗಳಲ್ಲಿ ಈ ಹಸಿರು ಕಾಡಿಗೆ ರೋಗ ಅಥವಾ ಸುಳ್ಳು ಕಾಡಿಗೆ ರೋಗ ಅಥವಾ ಭತ್ತದ ಕಾಡಿಗೆ ರೋಗ ಅಂತೇಳಿ ನಾವು ನೋಡ್ತಾ ಇದ್ವಿ.
ಹ್ಮ್
ಇದು ಸಾಮಾನ್ಯವಾಗಿ ರೈತರಲ್ಲಿ ಒಂದು ನಂಬಿಕೆ ಏನಪ್ಪ ಅಂತಂದರೆ, ಯಾವ ವರ್ಷ ಮಳೆ ಬೆಳೆ ಚೆನ್ನಾಗಿರುತ್ತೆ ಆ ವರ್ಷ ಈ ರೋಗ ಜಾಸ್ತಿ ಅನ್ನೋದು ಒಂದು ರೈತರ ಒಂದು ಅಭಿಪ್ರಾಯ.
ಅಭಿಪ್ರಾಯ. ಹಾಂ
ಇದನ್ನು ಲಕ್ಷ್ಮೀ ರೋಗ ಅಂತಲೂ ಕರೀತಾರೆ. ಅಂದರೆ ಆ ಕಾಡಿಗೆ ರೋಗ ಬಂದಂಥ ವರ್ಷ ರೈತರಿಗೆ ಏನು ಮನವರಿಕೆಪ್ಪ ಅಂದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ, ಅವರು ಅನ್ಕಂಡ ಒಂದು ಇದೇನೈತಲ್ಲ ಕರೆಕ್ಟ್ ಇದೆ.
ಹ್ಮ್ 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 ಹೋ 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 ಹ್ಮ್
ಯಾಕೆ ಆ ವೈಜ್ಞಾನಿಕ ಹಿನ್ನೆಲೆ ಇದೆ ಅದಕ್ಕೆ. ಇದೇನಪ್ಪ ಅಂತಂದರೆ ಈ ಶಿಲೀಂಧ್ರಕ್ಕೆ, ಮುಖ್ಯವಾಗಿ ಶಿಲೀಂಧ್ರಕ್ಕೆ ವಾತಾವರಣ ಚೆನ್ನಾಗಿದ್ರೆ ಮಾತ್ರ ರೋಗ ಬರುತ್ತೆ.
ಹಾಂ
ಎಂಥ ವಾತಾವರಣ ಯಾಕಂದರೆ ಬೆಳೆಗೆ ಯಾವ ಥರ ಪೂರಕವಾಗಿರೋ ವಾತಾವರಣ ಇದೆಯಲ್ಲ ಆ ವಾತಾವರಣ ಅಂದರೆ ಸರಿಯಾದ ಸಮಯಕ್ಕೆ ಮಳೆ ಆಗ್ತಾ ಇರೋದು, ಆಮೇಲೆ ವಾತಾವರಣದಲ್ಲಿ ಒಂದು ನಾರ್ಮಲ್ ಟೆಂಪ್ರೇಚರು, ನಾರ್ಮಲ್ ಹ್ಯುಮಿಡಿಟಿ ಇದನ್ನಿದ್ರೆ ಆ ವರ್ಷ ಬೆಳೆನೂ ಚೆನ್ನಾಗಿ ಬರ್ತದೆ, ರೈತರು ಹೆಚ್ಚು ಬಂಪರ್ ಬೆಳೆ ಅಂತ ಆ ಅಂದ ಸಂದರ್ಭದಲ್ಲೇ ಈ ರೋಗದ ತೀವ್ರತೆ ಜಾಸ್ತಿ.
ಹ್ಮ್ ಹೌದು. ಕಾಡಿಗೆ ರೋಗದು.
ಆಮೇಲೆ ಈ ರೋಗವನ್ನು ಗುರುತಿಸಬೇಕಾದ್ರೆ ತೆನೆ ಒಡೆದ ನಂತರ ನಾವು ನೋಡ್ತೀವಿ. ಅಂದರೆ ಪ್ರಾರಂಭದ ಯಾವುದೇ ಹಂತದಲ್ಲೂ ಸಹ ಗೊತ್ತಾಗೋದಿಲ್ಲ.
ಓಹೋ ಗೊತ್ತಾಗೋದಿಲ್ಲ. ಹ್ಮ್
ತೆನೆ ಬಿಟ್ಟಾಗ ತೆನೆ ಯಾವಾಗ ಭತ್ತ ಬುಟ್ಟಿರ್ತದೆ ಆ ಸಮಯದಲ್ಲಿ ನಾವೇನಾಗುತ್ತೆ, ತೆನೆಯ ಕಾಳಿನ ಬದಲು ಇಲ್ಲಿ ಒಂಥರ ಹಸಿರು, ಫಸ್ಟ್ ಹಳದಿ ಇರ್ತದೆ, ಹಳದಿ ಅಥವಾ ಹಸಿರು ಬಣ್ಣದ ಪುಡಿ ಆಕಾರದ ಗಂಟುಗಳನ್ನು ನಾವು ಅಲ್ಲಲ್ಲಲ್ಲಿ ನೋಡ್ತಾ ಇರ್ತೀವಿ.
ಹೌದು, ಗಂಟಾಗಿರ್ತದೆ, ನೋಡ್ತೀವಿ.
ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ, ಪ್ರಾರಂಭದಲ್ಲಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಪ್ರಾರಂಭ ಲಕ್ಷಣ.
ಹೌದು, ಪ್ರಾರಂಭಿಕ ಲಕ್ಷಣ. ಹ್ಮ್
ಇದು ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಮತ್ತೆ ಬೇರೆ ತೆನೆಗಳು ಇನ್ನು ಕೊನೆಯ ಹಂತದ ಬರ್ತಕ್ಕಂಥ ಬೇರೆ ತೆನೆಗಳಿಗೆ ಸಹ ರೋಗವನ್ನು ಹರಡಿಸ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಏನಾಗುತ್ತೆ ಅಂದ್ರೆ ಆ ಒಂದು ಹಳದಿ ಪುಡಿಯಲ್ಲಿ ಸಹಸ್ರ ಸಂಖ್ಯೆಯ ಶಿಲೀಂಧ್ರದ ಕಣಗಳಿರ್ತದೆ. ಆ ಕಣಗಳು ಗಾಳಿ ಮುಖಾಂತರ ಸ್ಪ್ರೆಡ್ ಆಗಿ ಬೇರೆ ತೆನೆಗಳ ಮೇಲೆ ಬಿದ್ದು ಅದು ರೋಗಕ್ಕೆ ತುತ್ತಾಗುತ್ತೆ.
ಹೋ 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 ಹರಡ್ತದೆ,
ಅಥವಾ ಈ ವರ್ಷ ಆಗಲಿಲ್ಲ ಅಂದರೂ ಮುಂದಿನ ವರ್ಷಕ್ಕೆ ಅವು ಹಾಗೆ ಭೂಮಿಯಲ್ಲೇ ಉಳಿದು ಅಥವಾ ಬೀಜದ ಮುಖಾಂತರ ಅದು ಹರಡಿ ಮುಂದಿನ ವರ್ಷ ಆ ಗದ್ದೆಗೆ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಬೆಳಿಬೋದು.
ಅದನ್ನು ಕೂಡ ಮುಂದುವರಿಬಹುದು. ಹ್ಮ್ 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 ಹ್ಮ್
ಹಾಗಾಗಿ ಈ ರೋಗ ಇಲ್ಲಿ ಈ ರೋಗ ಹತೋಟಿ ಮಾಡಬೇಕಾದ್ರೆ ಭಾಳ ಸಿಂಪಲ್ ಹತೋಟಿ ಏನಪ್ಪ ಅಂದರೆ ರೈತರು ಬೀಜೋಪಚಾರ ಮಾಡಬೇಕು.
ಹೋ ಹೋ ಹೋ
ಯಾಕಂದರೆ ಈ ಹಸಿರು ಬಣ್ಣದ ಕಾಡಿಗೆಯ ಶಿಲೀಂಧ್ರದ ಕಣಗಳು ಬೀಜಕ್ಕೆ ತಾಗಿರ್ತವೆ, ಬೀಜದ ಮುಖಾಂತರ ಸಾಮಾನ್ಯ ಪ್ರಸಾರ ಹೊಂದುತ್ತವೆ.
ನಾವು ಹೇಗೆ ಬೆಂಕಿ ರೋಗಕ್ಕೆ ಬರುತ್ತೆ ಅದೇ ರೀತಿ ಬೀಜೋಪಚಾರವನ್ನು ಮಾಡಬೇಕು.
ಹಾಗೆ ಅದು ಸೇಮ್, ಅದು ಕಾರ್ಬನ್ ಡೈಜನ್ ಸೇಮ್ ಔಷಧಿ, ಸೇಮ್ ಶಿಲೀಂಧ್ರ ನಾಶಕವನ್ನು ಸಿಂಪಡಣೆ ಬೀಜೋಪಚಾರ ಮಾಡುವುದರಿಂದ ನಾವು ರೋಗವನ್ನು ಕಡಿಮೆ ಮಾಡ್ಬೋದು.
ಹಾಂ, ಕಡಿಮೆ ಮಾಡ್ಬೋದು. ಹಾಂ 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 ಹಾಂ. ಕೊನೆಗೆ ಇಲ್ಲಿ ಬ್ಯಾಕ್ಟೀರಿಯಾ ದುಂಡಾಣು ರೋಗ ಅಂತ ಹೇಳಿದ್ರಿ ಭತ್ತಕ್ಕೆ, ಅದು ಹೇಗೆ?
ಈಗ ಇವಿಷ್ಟು ಶಿಲೀಂಧ್ರ ರೋಗಗಳಾದರೆ ನಮ್ಮ ಭಾಗದಲ್ಲಿ ಅಂದರೆ ನಮ್ಮ ಒಂದು ಕಮಾಂಡ್ ಏರಿಯಾದಲ್ಲಿ ಇನ್ನೊಂದು ಭತ್ತದಲ್ಲಿ ಈ ದಂಡಾಣು ರೋಗ, ಬ್ಯಾಕ್ಟೀರಿಯಾ ರೋಗ ಅಂತಂದರೆ ಬ್ಯಾಕ್ಟೀರಿಯಲ್ ಬ್ಲೈಟ್.
ಹ್ಮ್
ಬ್ಯಾಕ್ಟೀರಿಯಲ್ ಬ್ಲೈಟ್ ಸಹ ಸಾಮಾನ್ಯವಾಗಿ ನೋಡ್ತೀವಿ. ಇದು ನಾವು ಕಂಪೇರ್ ಮಾಡಿದಾಗ ಈ ಬೆಂಕಿ ರೋಗ ಮತ್ತು ಬೇರೆ ಶಿಲೀಂಧ್ರ ರೋಗ ಕಂಪೇರ್ ಮಾಡಿದಾಗ ಇದು ಬೇಸಿಗೆಯ ಭತ್ತಕ್ಕೆ ಜಾಸ್ತಿ.
ಬೇಸಿಗೆ ಭತ್ತಕ್ಕೆ.
ಬೇಸಿಗೆ ಭತ್ತ ಯಾವಾಗ ಉಷ್ಣಾಂಶ ವಾತಾವರಣದಲ್ಲಿ ಜಾಸ್ತಿ ಉಷ್ಣಾಂಶ ಇರುತ್ತೆ ಅಂಥ ಒಂದು ಸಮಯದಲ್ಲಿ ಅಂಥ ಒಂದು ಪ್ರದೇಶದಲ್ಲಿ ನಾವು ಬ್ಯಾಕ್ಟೀರಿಯಲ್ ಬ್ಲೈಟ್, ಭತ್ತದ ದುಂಡಾಣು ಎಲೆಮಚ್ಚೆ ರೋಗ, ಅಂಗಮಾರಿ ರೋಗ ಅಂತ ನಾವು ಕರಿತೀವಿ, ಇದು ನೋಡ್ತೀವಿ.
ಹಾಂ ಹ್ಮ್
ಸಾಮಾನ್ಯವಾಗಿ ಇದು ನರ್ಸರಲ್ಲಿ ಬರ್ಬೋದು, ನಾಟಿ ಮಾಡಿದ ನಂತರ ಬರ್ಬೋದು, ಬೇರೆ ವಿವಿಧ ಹಂತಗಳಲ್ಲಿ ನಾವು ನೋಡ್ಬೋದು. ಅಂದರೆ ಇದು ಸಾಮಾನ್ಯವಾಗಿ ಈ ಚಿಹ್ನೆ ಹೆಂಗಪ್ಪ ಅಂತಂದರೆ ಈ ಜಿಂಕ್ ಡಿಫಿಷಿಯನ್ಸಿ, ಕೊರತೆ ಯಾವ ಥರ ಕಾಣುತ್ತೆ ಆ ಥರದ ಲಕ್ಷಣಗಳು ಇಲ್ಲಿ ಭಾಸವಾಗ್ತವೆ.
ಜಿಂಕಿನ ಕೊರತೆ.
ಅಂದರೆ ಈ ಎಲೆಯ ತುದಿಯನ್ನು ಒಣಗುವುದನ್ನು ನೋಡ್ತೀವಿ.
ಹ್ಮ್ ಹ್ಮ್
ಟಿಪ್ಲಿದ್ದ ಅಂದರೆ ತುದಿಲಿದ್ದ ಎಲೆ ಒಣಕ್ಕೆಂತ ಬರುತ್ತೆ. ಬಟ್ ಇದು ಬ್ಯಾಕ್ಟೀರಿಯಾದ್ದೇ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಬೇಕಂತಂದರೆ ಆ ಒಣಗಿದಂಥ ಎಲೆಯ ಒಂದು ಮಾರ್ಜಿನ್ ನೋಡಿದಾಗ ವೇವಿ ಮಾರ್ಜಿನ್ ಅಂತ ಕರಿತೀವಿ.
ವಿವಿ ಅಂತ ಹರಿಯುವಂಥದ್ದು, ಝರಿ ಥರ ಹರಿಯು ಥರ
ಅಂದ್ರೆ ನೀರಿನ ಅಲೆಗಳ ರೂಪದಲ್ಲಿ, ನೀರಿನ ಅಲೆಗಳ ರೂಪದಲ್ಲಿ ಆ ಒಂದು ಮಚ್ಚೆಗಳು ನೋಡ್ತೇವೆ.
ನೋಡ್ತೀವಿ. ಹಾಂ ಹಾಂ
ಆಮೇಲೆ ಇನ್ನು ಬೆಳಗ್ಗೆ ಏನಾದರೂ ನಾವು ಗದ್ದೆಗೆ ಹೋದರೆ, ಅಂದರೆ ಸಾಮಾನ್ಯವಾಗಿ ಸೂರ್ಯನ ಕಿರಣಗಳು ಬರುವ ಸಂದರ್ಭ ಅಂದರೆ 7 ಗಂಟೆ, 6:30ರಿಂದ 7:30 ಸುಮಾರು ನಾವು ಗದ್ದಕ್ಕೆ ಹೋದಾಗ ಆ ಒಂದು ಹಳದಿ ಬ್ಯಾಕ್ಟೀರಿಯಾದ ಊಸನ್ನು ನಾವು ನೋಡ್ತೀವಿ.
ಹ್ಮ್ ಹ್ಮ್
ಅದು ರಿಫ್ಲೆಕ್ಟ್ ಆಗಿ ಶೈನಿಂಗ್ ಬರ್ತಿರ್ತದೆ, ಶೈನಿಂಗ್ ಮಿಂಚ್ತಿರ್ತದೆ.
ಹೋ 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 ಶೈನಿಂಗ್ ಮಿಂಚ್ತದೆ.
ಆಮೇಲೆ ಅದು ಹಳದಿ ಕಲರ್ ಇರುತ್ತೆ.
ಹ್ಮ್ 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 ಹೋ ಹೋ
ಹಾಗಾಗಿ ಅದನ್ನು ಸಹ ಈ ಒಂದು ಲಕ್ಷಣಗಳು ನೋಡಿ ಇಲ್ಲಿ ಬೆಂಕಿ ರೋಗದ ಪ್ರಾರಂಭ ಆಗಿದೆ ಅಂತ ರೈತರು ಗುರುತಿಸಬಹುದು. ಒಂದು, ಎಲೆಗಳು ಕಂದು ಬಣ್ಣಕ್ಕೆ ತಿರುಗುವುದು, ಕಣ್ಣು ಬಂದಕ್ಕೆ ಹೆಂಗ್ ತರ ತಿರುಗುತ್ತೆ ಅಂದ್ರೆ ವೇವಿ ಮಾರ್ಜಿನ್ ಇರುತ್ತೆ, ಅಲ್ಲಿದ್ದ ಪೂರ್ತಿ ಎಲೆಗಳೆಲ್ಲ ಒಣಗೋದನ್ನು ನೋಡ್ತೀವಿ.
ತಿರುಗ್ತವೆ. ಹಾಂ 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 ಹ್ಞೂ
ಅದಲ್ಲದೆ ಆ ತುದಿಯ ಮೇಲೆ, ಎಲೆಗಳ ತುದಿ ಮೇಲೆ ನಾವು ಬ್ಯಾಕ್ಟೀರಿಯಾ ಊಸನ್ನು, ಅದು ಸಾಮಾನ್ಯವಾಗಿ ಬೆಳಗಿನ ಜಾವ ಅಷ್ಟೇ ಕಾಣುತ್ತೆ.
ನೋಡ್ತೀವಿ, ಮಿಂಚುತ್ತಿರ್ತದೆ.
ಆ್ಯಸ್ ಎ ಬಿಸಿಲು ಜಾಸ್ತಿ ಆದಂಗೆಲ್ಲ ಅದು ಒಣಗುತ್ತೆ, ಅಷ್ಟು ಗೊತ್ತಾಗಲ್ಲ.
ಹ್ಞೂ
ಪ್ರಾರಂಭದಲ್ಲಿ ಸೂರ್ಯನ ಕಿರಣಗಳು ಏನು ಬರ್ತಾ ಇರ್ತವೆ ಆ ಸಮಯದಲ್ಲಿ ನೀವು ಗದ್ದೆಗೆ ಹೋದರೆ ಹಳದಿ ಊಸನ್ನು ನಾವು ನೋಡ್ತೀವಿ. ಇದರಿಂದ ಇದು ಬ್ಯಾಕ್ಟೀರಿಯಾ ರೋಗ ಅಂತೇಳಿ ಕಂಡು ಹಿಡ್ಕೊಂಡು ರೈತರು ಸಿಂಪಡಣೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿಯೂ ಅಷ್ಟೇ, ಇಲ್ಲಿ ಈ ಒಂದು ರೋಗಕ್ಕೆ ಬಹಳ ಒಂದೇ ನಾವು ಒಂದು ರೋಗನಾಶಕ ಬ್ಯಾಕ್ಟೀರಿಯಾ ನಾಶಕ ಜೊತೆಗೆ COC ಅಂದರೆ ಅಗ್ರಿಮೈಸಿನ್ ಸ್ಟೆಪ್ಟೋಸೈಕ್ಲಿನ್ ಅಂತ ಒಂದು ದಂಡಾಣುನಾಶಕ ಇದೆ.
ಏನು ಸಿಂಪರಣೆಯನ್ನು ಮಾಡ್ಬೇಕಂತ? COC. ಹಾಂ ಹ್ಞೂ
ಅದು ಮಾರ್ಕೆಟ್ನಲ್ಲಿ ಕೆ ಸೈಕ್ಲಿನ್ ಅಂತ ಸಿಗುತ್ತೆ, ಅಗ್ರಿಮೈಸಿನ್ ಅಂತ ಸಿಗುತ್ತೆ, ಬೇರೆ ಬೇರೆ 6 ಗ್ರಾಮಿನ ಒಂದು ಪೌಚ್ ಸಿಗುತ್ತೆ. ಅಂದರೆ 6 ಗ್ರಾಮ್ ಒಂದು ಟ್ಯಾಂಕಿಗೆ ಹಾಕಿ ಸಿಂಪಡಣೆ ಮಾಡೋಷ್ಟು.
ಹ್ಞೂ ಹ್ಞೂ
ಅದ್ರ ಜೊತೆಗೆ 1 ರಿಂದ 2 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡ್, ಈ ಸ್ಟೆಪ್ಟೋಸೈಕ್ಲಿನ್ ಜೊತೆಗೆ ನಾವು 2 ಗ್ರಾಮ್, ಮ್ಯಾಕ್ಸಿಮಮ್ 2 ಗ್ರಾಮ್ ಅಂತ ಹೇಳ್ತೀವಿ.
ತಾಮ್ರದ ಆಕ್ಸಿಕ್ಲೋರೈಡ್.
2 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡನ್ನು ಸಹ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ದುಂಡಾಣು ನಾಶಕದ ಒಂದು ಗುಣಮಟ್ಟವನ್ನು ಹೆಚ್ಚಿಸ್ತದೆ.
ಹ್ಞೂ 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 ಹ್ಞೂ
ಹಾಗಾಗಿ ಈ 2 ಶಿಲೀಂಧ್ರನಾಶಕಗಳು, ಒಂದು ಅಗ್ರಿ ಸ್ಟೆಪ್ಟೋಸೈಕ್ಲಿನ್ ಅಥವಾ ಅಗ್ರಿಮೈಸಿನ್ 6 ಗ್ರಾಮು, ಇದು 2 ಗ್ರಾಮ್, ಅದು 6 ಗ್ರಾಮ್ 18 ಲೀಟ್ರ್ ನೀರಿಗೆ, ಅಂದರೆ ಇದನ್ನು ಒಂದು 20 ಲೀಟ್ರ್ ಇದ್ದರೆ ನಾವು 2 ಗ್ರಾಮ್ 40 ಗ್ರಾಮ್, 40 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡ್ 20 ಲೀಟ್ರ್ ಟ್ಯಾಂಕ್ ಇದ್ದರೆ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡುವುದರಿಂದ, ಇದು 1 ರಿಂದ 2 ಸಲ ಸಿಂಪಡಣೆ ಮಾಡುವುದರಿಂದ ಈ ಒಂದು ಬ್ಯಾಕ್ಟೀರಿಯಾ ಅಂಗಮಾರಿ ರೋಗ ಅಥವಾ ಎಲೆ ಚುಕ್ಕೆ ರೋಗವನ್ನು ನಾವು ಕಡಿಮೆ ಮಾಡಬಹುದು.
ಹ್ಞೂ ನೀರಿಗೆ. ಹಾಂ, ದಂಡಾಣು. ಹ್ಞೂ ಸಾಕಷ್ಟು ಸರಳವಾದಂಥ ತಾವು ಹೇಳಿದ ಹಾಗೆ ಈ ಒಂದು ಭತ್ತದಲ್ಲಿ ಬರುವಂತಹ ರೋಗಗಳು ಮುಖ್ಯವಾಗಿ ಶಿಲೀಂಧ್ರದಿಂದ ಬರ್ತದೆ, ಕೊನೆಗೆ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗಗಳನ್ನು ಸಮಗ್ರವಾಗಿ ಕಡಿಮೆ ಖರ್ಚಿನ ರೋಗಗಳನ್ನು ನಿರ್ವಹಣೆ ಮಾಡ್ಬೋದು ಅಂತ ಒಂದು ಮಾಹಿತಿಯನ್ನು ಹೇಳಿದ್ರಿ. ರೈತ ಬಾಂಧವರು ಗಡಿಬಿಡಿ ಮಾಡ್ತಾರೆ, ಯಾವುದಕ್ಕೆ ಯಾವುದೋ ಹೊಡಿತಾರೆ. ಸಮಗ್ರವಾಗಿ ಪ್ರಾರಂಭಿಕ ಹಂತದಿಂದ ಇದನ್ನು ಗುರುತಿಸಿ ನಿರ್ವಹಣೆ ಮಾಡಿದ್ರಪ್ಪ ಅಂತಂದ್ರೆ ರೋಗಮುಕ್ತ ಭತ್ತವನ್ನು ನಾವು ಪಡೆಯಲಿಕ್ಕೆ ಸಾಧ್ಯ ಇದೆ. ಏನು ಹೇಳ್ತೀರಿ ಸರ್ ಕೊನೆಗೆ ನಮ್ಮ ರೈತ ಬಾಂಧವರಿಗೆ ಭತ್ತವನ್ನು ನಾಟಿ ಮಾಡಿದ್ದಾರೆ?
ರೈತರಿಗೆ ನಾನು ಕೊನೆಗೆ ಕಿವಿ ಮಾತು ಏನು ಹೇಳೋದಂತಂದರೆ, ಭತ್ತದಲ್ಲಿ ಬರ್ತಕ್ಕಂಥ ಶಿಲೀಂಧ್ರ ಇರ್ಬೋದು, ಬ್ಯಾಕ್ಟೀರಿಯಾ ರೋಗ ಇರ್ಬೋದು, ಕೆಲವೊಂದು ಅನುಕ್ರಮಗಳು, ಕೆಲವೊಂದು ಕ್ರಮಗಳನ್ನು ರೈತರು ಏನಾದರೂ ಅಳವಡಿಸಿಕೊಂಡಿದ್ದರೆ ಭತ್ತದಲ್ಲಿ ಬರ್ತಕ್ಕಂಥ ರೋಗಗಳನ್ನು ಬಹಳ ಕಡಿಮೆ ಖರ್ಚಿನಲ್ಲಿ ನಿರ್ವಹಣೆ ಮಾಡೋದು.
ಹ್ಞೂ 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 ಹ್ಞೂ
ಒಂದು ಪ್ರಥಮ ಅಂತ ಅಂತಂದರೆ ಬೀಜವನ್ನು ನಾವು ಒಂದು ಶಿಫಾರಸು ಮಾಡಿದಂಥ ಸರ್ಟಿಫೈಡ್ ಬೀಜಗಳನ್ನೇ ಉಪಯೋಗಿಸಬೇಕು, ಒಂದನೇದು. ಎರಡನೇದೇನಪ್ಪ ಅಂತಂದರೆ ಬೀಜಕ್ಕೆ ಕಂಪಲ್ಸರಿಯಾಗಿ ಬೀಜೋಪಚಾರ ಮಾಡಿ ಬಿತ್ತಲೇಬೇಕು.
ಹ್ಞೂ
ಅದಕ್ಕೆ ಕಾರ್ಬನ್ ಡೈಜಿನ್ ಅನ್ನುವ ಒಂದು ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿ ಬಿತ್ತಬೇಕಾಗುತ್ತೆ. ಇದು ಎರಡನೇ ಪದ್ಧತಿ. ಇನ್ನು ಮೂರನೇದೇನಪ್ಪ ಅಂತಂದರೆ ಸರಿಯಾದ ಸಮಯಕ್ಕೆ ನಾಟಿ ಮಾಡುವುದು.
ಇನ್ನು ನಾಲ್ಕನೇದೇನಪ್ಪ ಅಂತಂದರೆ ಈ ರಾಸಾಯನಿಕ ಗೊಬ್ಬರ ಅದರನ್ನು ಕರೆಕ್ಟಾಗಿ ನಾಟಿ ಸಮಯಕ್ಕೆ ಮಾಡಬೇಕು. ಇದು ರೈತರು ಸಾಮಾನ್ಯವಾಗಿ ಮಾಡ್ತಾ ಇರ್ತಾರೆ. ಇನ್ನು ನಾಟಿ ಆದಮೇಲೆ ತಂಡೆ ಹೊಡೆಯೋ ಸಮಯದಲ್ಲಿ ಬೆಂಕಿ ರೋಗ ಇದ್ದರೆ ಗುರುತಿಸಿ ಅದಕ್ಕೆ ಶಿಫಾರಸು ಮಾಡಿರ್ತಕ್ಕಂಥ ಟ್ರೈಸೈಕ್ಲೋಸೋಲ್ ಇರ್ಬೋದು ಅಥವಾ ನೆಟಿವ್ ಅನ್ನೋ ಶಿಲೀಂಧ್ರನಾಶಕ ಇರ್ಬೋದು, 1ರಿಂದ 2 ಸಿಂಪಡಣೆ ಮಾಡೋದ್ರಿಂದ ಬೆಂಕಿ ರೋಗ ಹತೋಟಿ ಮಾಡು. ಇನ್ನು ಶೀತ್ ಬ್ಲೈಟ್, ಕಂದು ಮಚ್ಚೆ ರೋಗ ಇದ್ದರೆ ಅದನ್ನು ಸಹ ನೀವು ಗುರುತಿಸಿ ಇಮಿಡಿಯೇಟ್ ಆಗಿ ನೀರನ್ನು ತೆಗೆದು ಸಿಂಪಡಣೆ ಮಾಡೋದ್ರಿಂದ, ಸಿಂಪಡಣೆ ಶೀತ್ ಬ್ಲೈಟ್ ಮಾಡಬೇಕಾದಾಗ ನಾವು ಮತ್ತೊಂದು ಸಲ ಹೇಳ್ತಾರೆ, ನಾಸಲನ್ನು ಡೌನ್ ಮಾಡಿ ಆ ಒಂದು ಭಾಗಕ್ಕೆ ಶಿಲೀಂಧ್ರನಾಶಕ ಬೀಳುವ ಹಾಗೆ ಸಿಂಪಡಣೆ ಮಾಡಿದರೆ ಒಂದೇ ಸಲಕ್ಕೆ ರೋಗವನ್ನು ಹತ್ತು.
ಕಂದು ಮಚ್ಚೆ ರೋಗ. ತಾಗುವ ಹಾಗೆ.
ಇನ್ನು ಮೂರನೇದಾಗಿ ಈ ಬ್ಯಾಕ್ಟೀರಿಯಾ ರೋಗ ಕೆಲವೊಂದು ಸಮಯದಲ್ಲಿ ಅಂದರೆ ಬೇಸಿಗೆ ಭತ್ತದಲ್ಲಿ ಈ ರೋಗವನ್ನು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಅಂಥ ಸಮಯದಲ್ಲಿ ಮಚ್ಚವನ್ನು ಗುರುತಿಸಿ ಒಣಗೋದನ್ನು ಕಂಡ್ರೆ, ಎಲೆ ಒಣಗೋದನ್ನು ನೋಡಿದ ತಕ್ಷಣ ಈ ಅಗ್ರಿಮೈಸಿನ್ ಮತ್ತು ತಾಮ್ರದ ಆಕ್ಸಿಕ್ಲೋರೈಡನ್ನು ಮಿಕ್ಸ್ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಭತ್ತದಲ್ಲಿ ಬರ್ತಕ್ಕಂಥ ಎಲ್ಲ ರೋಗಗಳನ್ನ ನಾವು ಈಸಿಯಾಗಿ ಹತೋಟಿ ಮಾಡೋದು. ಅಂದರೆ ಸಾಮಾನ್ಯವಾಗಿ 1ರಿಂದ 2 ಅಥವಾ 3 ಸಿಂಪಡಣೆಯಲ್ಲಿ ಒಂದು ಬೀಜೋಪಚಾರ, ಇನ್ನು ತಂಡೆ ಒಡೆಯುವ ಸಮಯದಲ್ಲಿ ಮತ್ತು ಕಾಳು ಕಟ್ಟುವ ಸಮಯದಲ್ಲಿ ಅದು ರೋಗದ ತೀವ್ರತೆಯನ್ನು ನೋಡ್ಕೊಂಡು ನಾವು 1ರಿಂದ 2 ಸಿಂಪಡಣೆ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಭತ್ತದ ರೋಗವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿ ಹೆಚ್ಚು ಇಳುವರಿಯನ್ನು ರೈತ ಬಾಂಧವರು ಪಡಿಬಹುದು.
ಮಾಡ್ಬೋದು. ಒಳ್ಳೆಯದು ಸರ್, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ರೈತ ಬಾಂಧವರು ಈ ಹಂಗಾಮಿನಲ್ಲಾಗಿರ್ಬೋದು ಅಥವಾ ನಮ್ಮ ಬೇಸಿಗೆ ಹಂಗಾಮಿನಲ್ಲಾಗಿರ್ಬೋದು, ಮೂರು ಹಂಗಾಮಿನಲ್ಲಿ ಈ ರೋಗಗಳು ಬರುವುದು ಸರ್ವೇ ಸಾಮಾನ್ಯ. ಆದ್ದರಿಂದ ತಾವು ಹೇಳಿದ ಒಂದು ವಿಷಯವಾಗಿ ರೈತ ಬಾಂಧವರು ಸಮಗ್ರವಾಗಿ ಪ್ರಾರಂಭಿಕ ಹಂತದಿಂದ ಬೀಜವನ್ನು ಆಯ್ಕೆ ಮಾಡೋದನ್ನು ಹಿಡ್ಕೊಂಡು, ಬದುಗಳನ್ನು ಸ್ವಚ್ಛವಾಗಿ ಹಿಡ್ಕೊಳ್ಳೋದ್ರಿಂದ ಹಿಡ್ಕೊಂಡು, ಜೊತೆಗೆ ಇಲ್ಲಿ ಯೂರಿಯಾವನ್ನು ಹಿತಮಿತವಾಗಿ ಬಳಕೆ ಮಾಡೋದನ್ನು ಹಿಡ್ಕೊಂಡು ಸರಳವಾದಂತಹ ಒಂದು ವಿಧಾನಗಳಿಂದ ಈ ಒಂದು ಬೆಂಕಿ ರೋಗ ಆಗಿರ್ಬೋದು, ಕಂದು ಮಚ್ಚೆ ಆಗಿರ್ಬೋದು, ಕಾಡಿಗೆ ಬ್ಯಾಕ್ಟೀರಿಯಾ ದಂಡಾಣು ಎಲೆಚುಕ್ಕೆ ರೋಗ ಆಗಿರ್ಬೋದು, ಹೀಗೆ ಎಲ್ಲ ರೋಗಗಳನ್ನು ಕಡಿಮೆ ಖರ್ಚಿನಲ್ಲಿ ಸಮಗ್ರ ಪ್ರಮಾಣದಲ್ಲಿ ನಿರ್ವಹಣೆ ಮಾಡಿದ್ದೇ ಆದರೆ ಈ ರೋಗಗಳನ್ನು ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡ್ಬೋದು. ತಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ನಮ್ಮ ರೈತ ಬಾಂಧವರು ಅನುಸರಿಸ್ತಾರೆ. ಎಲ್ಲ ಕ್ರಮಗಳನ್ನು ಅನುಸರಿಸಿ ರೈತ ಬಾಂಧವರು ಹಂಗಾಮಿನಲ್ಲಿ ಒಳ್ಳೆಯ ಇಳುವರಿಯನ್ನು ಪಡ್ಕೊಳ್ಳಿ, ಖರ್ಚು ಕಡಿಮೆ ಮಾಡಲಿ, ನಿವ್ವಳ ಆದಾಯ ರೈತ ಬಾಂಧವರಿಗೆ ಭತ್ತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಳಿಲಿ ಅಂತ ಹೇಳ್ತಾ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಕ್ಕೆ ನಮ್ಮ ಎಲ್ಲ ರೈತ ಬಾಂಧವರ ಪರವಾಗಿ ಸರ್ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಭತ್ತದಲ್ಲಿ ಬರುವ ಪ್ರಮುಖ ರೋಗಗಳು ಹಾಗೂ ನಿರ್ವಹಣಾ ಕ್ರಮಗಳು ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ಅಮರೇಶ್ YS ಅವರೊಡನೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಅಮರೇಶ್ ಆಸಿಹಾಳ್.